ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಕೋರಮಂಗಲದಲ್ಲಿ ಇರುವಂತಹ ಬಹುದೊಡ್ಡ ಮಾರಾಟ ಮಳಿಗೆ. ಇದನ್ನು ಹಿಂದೆ ಫೋರಂ ಅಂತಲೂ ಸಹ ಕರಿತಾ ಇದ್ರು. ಇಲ್ಲಿ ತುಂಬ ಜನ ಸೇರಿದ್ದಾರೆ. ಏನು ಮಾರಾಟ ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಏನನ್ನ ಅಂತ ಹೇಳಿದ್ರೆ ಪುಸ್ತಕಗಳನ್ನು. ನೋಡಿ, ಎಷ್ಟೊಂದು ಸುವ್ಯವಸ್ಥಿತವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಬೇರೆ ಎಲ್ಲ ಒಂದು ಮಳಿಗೆಗಳಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಪುಸ್ತಕಗಳನ್ನು ಕೊಂಡುಕೊಳ್ಳುವವರ ಸಂಖ್ಯೆ ಜಾಸ್ತಿ ಆಗಿದೆ. ಉತ್ತಮ ಬೆಳವಣಿಗೆ ಅಲ್ವಾ? ನೋಡಿ, ಬೇರೆ ಕಡೆ ನೋಡಿದ್ರೆ ಅಷ್ಟೊಂದು ಜನ ಇಲ್ಲ, ಆದರೆ ಪುಸ್ತಕಗಳ ಸುತ್ತ ಒಂದು ಕೊಳ್ಳುವ ಒಂದು ಮಾರುವಂತಹ ಒಂದು ವ್ಯವಸ್ಥೆ ಚೆನ್ನಾಗಿದೆ. ತುಂಬ ಸಂತೋಷ ಆಯಿತು ಈ ವ್ಯವಸ್ಥೆಯನ್ನು ನೋಡಿ. ಪುಸ್ತಕಗಳನ್ನು ಓದುವವರ ಸಂಖ್ಯೆ ಇದೆ ಅಂಥೇಳಿ ಮನದಟ್ಟಾಗುತ್ತೆ ಇದನ್ನು ನೋಡಿದಾಗ. ನನಗಂತೂ ಬಹಳ ಖುಷಿಯಾಯಿತು. ಹಾಗೆಯೇ ಒಂದು ಹಳೆಯ ಕಾಲದ ಹಾಡು ಸಹ ನೆನಪಾಯಿತು ನನಗೆ. ಅಂದದೂರು ಬೆಂಗಳೂರು ಹೊಯ್, ಆನಂದದ ತವರೂರು ಹೊಯ್ ಹೊಯ್. ಅಂದದೂರು ಬೆಂಗಳೂರು ಆನಂದದ ತವರೂರು, ಬದುಕಿದರೆ ಇಲ್ಲೇ ನಾವು ಬದುಕಿರಬೇಕು, ಸುಖ ಪಡಲು ಈ ಊರಲ್ಲಿ ನಾವಿರಬೇಕು. ಅಂದದೂರು ಬೆಂಗಳೂರು ಹೊಯ್ ಹೊಯ್, ಆನಂದದ ತವರೂರು ಹೊಯ್ ಹೊಯ್ ಹೊಯ್. ಹಾಗೆಯೇ ಮಕ್ಕಳು ಓಡಾಡೋಕ್ಕೋಸ್ಕರ ಮಿನಿ ಬಸ್ಗಳನ್ನು ಸಹ ಇಲ್ಲಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಕೆಂಪುದು ಪುಟಾಣಿ ಬಸ್ ಓಡಾಡ್ತಾ ಇದೆ ಮಕ್ಕಳನ್ನು ಕೂಡಿಸ್ಕೊಂಡು. ಮಕ್ಕಳು ಸಂಭ್ರಮ ಪಡ್ತಾರೆ ಇದರೊಳಗೆ ಕೂತ್ಕೊಂಡು. ಭಾನುವಾರದ ರಜೆಯನ್ನು ಖುಷಿ ಖುಷಿಯಾಗಿ ಕಳೀತಾರೆ ಮಕ್ಕಳಾಗಲಿ ದೊಡ್ಡವರಾಗಲಿ. ನಮಸ್ಕಾರ.